ಫ್ರೆಂಡ್ಸ್, ಬನ್ನಿ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ. ನಮ್ಮ ಕರ್ನಾಟಕದಲ್ಲಿ ಎಷ್ಟೈತಿ ಟೆಂಡರು ಬೆಂಗಳೂರಲ್ಲಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ಈರುಳ್ಳಿ, ಶುಂಠಿ, ಅರಿಶಿಣ, ದೇವಸ್ಥಾನ ಬಗ್ಗೆ ಚರಿತ್ರೆ ಎಲ್ಲನೂ ಬರ್ತಾ ಇರ್ತಾವೆ ಇಡುವೆ ನೋಟಿಫಿಕೇಷನ್ದಿಂದ. ನೋಡಿ, ಇಡುವೆ ಪೂರ್ತಿ ನೋಡಿ. ಬೆಂಗಳೂರಲ್ಲಿ ನೋಡೋದಾದರೆ ನಾನ್ನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು, ಚಿಕ್ಕದು ಸಣ್ಣದು ಡ್ರೈ ಈರುಳ್ಳಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿ, ಎಂಟುನೂರ ಮೂವತ್ತು ರೂಪಾಯಿ, ಚೆನ್ನಾಗಿ ಸ್ವಲ್ಪ ದಪ್ಪ ಇದ್ದಿದ್ದು. ಮಧ್ಯಮ ನೋಡೋದಾದರೆ ಒಂದು ಸಾವಿರದ ಮುನ್ನೂರು ರೂಪಾಯಿ, ಒಂದು ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ, ಒಂದು ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ ಇಂದಿನ ಗರಿಷ್ಠ ಕನಿಷ್ಠ ಮಧ್ಯಮ ಬೆಲೆ ನೋಡೋದಾದರೆ ಒಂದು ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ ಈರುಳ್ಳಿ ಬೆಲೆ ಇಂದಿನ ಬೆಂಗಳೂರು market A P M C. ಮೈಸೂರಲ್ಲಿ ನೋಡೋಣ ಬನ್ನಿ. ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು, ಚಿಕ್ಕದು ಸ್ಮಾಲು ಆರುನೂರು ರೂಪಾಯಿ ಒಂದು ಕುಂಟಲು, ಏಳ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕುಂಟಲು. ಮಧ್ಯಮ ನೋಡೋದಾದರೆ ಎಂಟುನೂರು ರೂಪಾಯಿ, ಒಂದು ಸಾವಿರದ ಮೂವತ್ತು ರೂಪಾಯಿಗೆ ಒಂದು ಕುಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿ, ಒಂದು ಸಾವಿರದ ಐದುನೂರು ರೂಪಾಯಿ ಲಾಸ್ಟ್ ಕ್ವಾಂಟಿಟಿ ಮೈಸೂರಲ್ಲಿ ಇಂದಿನ ಗರಿಷ್ಠ ಕನಿಷ್ಠ ಬೆಲೆ ನೋಡೋದಾದರೆ. ಬೆಳಗಾವಿಯಲ್ಲಿ ನೋಡೋಣ ಬನ್ನಿ. ಇಂದಿನ ಈರುಳ್ಳಿ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಏಳ್ನೂರ ಮೂವತ್ತು ರೂಪಾಯಿಗೆ ಒಂದು ಕುಂಟಲು. ಇನ್ನೊಂದು ಟೆಂಡರ್ ಆಗಿದೆ ಇಂದಿನ ರೇಟ್ ನೋಡೋದಾದರೆ ಒಂದು ಸಾವಿರದ ಮೂವತ್ತೈದು ರೂಪಾಯಿಗೆ ಒಂದು ಕುಂಟಲು ಮಧ್ಯಮು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಳ್ಳೆಯ ಕ್ವಾಂಟಿಟಿ ಚೆನ್ನಾಗಿದ್ದಿದ್ದು ಒಂದು ಸಾವಿರದ ನಾನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಲಾಸ್ಟು ಡ್ರೈ ಚೆನ್ನಾಗಿ ದಪ್ಪ ಇದ್ದಿದ್ದು. ಬಿಜಾಪುರದಲ್ಲಿ ನೋಡೋದಾದರೆ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು, ಚಿಕ್ಕದು ಸ್ಮಾಲು ಆರುನೂರ ಎಪ್ಪತ್ತೈದು ರೂಪಾಯಿಗೆ ಒಂದು ಕುಂಟಲು ಇನ್ನೊಂದು ಕ್ವಾಲಿಟಿ. ಇನ್ನೊಂದು ಅದರಲ್ಲೇ ನೋಡೋದಾದರೆ ಎಂಟುನೂರ ಮೂವತ್ತು ರೂಪಾಯಿ, ಒಂಬೈನೂರು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ಎಂಬತ್ತು ರೂಪಾಯಿಗೆ ಒಂದು ಕುಂಟಲು ಮಧ್ಯಮು ಮೀಡಿಯಮು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ತನಕ ಅದೇ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಬಿಜಾಪುರದಲ್ಲಿ. ಕಲಬುರಗಿಯಲ್ಲಿ ನೋಡೋದಾದರೆ ನಾನ್ನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎಂಟುನೂರ ಮೂವತ್ತು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು ಮಧ್ಯಮು. ಒಳ್ಳೆಯ ಕ್ವಾಂಟಿಟಿ ನೋಡೋದಾದರೆ ಇನ್ನೊಂದು ಸಾವಿರದ ಐದುನೂರ ಮೂವತ್ತು ರೂಪಾಯಿ, ಸಾವಿರದ ಎಂಟುನೂರ ನಲವತ್ತೈದು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ಒಂಬೈನೂರು ರೂಪಾಯಿ ತನಕ ಇದೆ ಇಂದಿನ ಕಲಬುರಗಿ ಮಾರ್ಕೆಟ್ ಈರುಳ್ಳಿ ಬೆಲೆ.
ರಾಯಚೂರಲ್ಲಿ ನೋಡೋದಾದರೆ ಐದುನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು. ಚಿಕ್ಕದು ಸ್ಮಾಲು ಸ್ವಲ್ಪ ಹೊಸ ಈರುಳ್ಳಿ ಬಂದಿತ್ತು ಬಂದಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎಂಟುನೂರ ಮೂವತ್ತು ರೂಪಾಯಿ, ಒಂಬೈನೂರ ಎಂಬತ್ತು ರೂಪಾಯಿ, ಒಂದು ಸಾವಿರದ ನೂರ ಐವತ್ತು ರೂಪಾಯಿ ಅಂದರೆ ಒಂದೊಂದು ಕ್ವಿಂಟಲ್ ಲೆಕ್ಕ ಇದನ್ನು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಆರುನೂರು ರೂಪಾಯಿ, ಒಂದು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಲಾಸ್ಟ್ ಕ್ವಾಲಿಟಿ ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು. ಯಾದಗಿರಿಯಲ್ಲಿ ನೋಡೋದಾದರೆ ಆರುನೂರು ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಚೆನ್ನಾಗಿ ದಪ್ಪ ಸ್ವಲ್ಪ ಮೀಡಿಯಮ್ ಸೈಜ್ ನೋಡೋದಾದರೆ ಎಂಟುನೂರ ಮೂವತ್ತು ರೂಪಾಯಿ, ಒಂದು ಸಾವಿರದ ನೂರ ಐವತ್ತು ರೂಪಾಯಿ ಇನ್ನೊಂದು ಕ್ವಾಲಿಟಿ. ಮಧ್ಯಮ ನೋಡೋದಾದರೆ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ ಒಂದು ಕ್ವಿಂಟಲು. ಒಳ್ಳೆಯ ಚೆನ್ನಾಗಿ ಕ್ವಾಂಟಿಟಿ ಡ್ರೈ ನೋಡೋದಾದರೆ ಒಂದು ಸಾವಿರದ ಎಂಟುನೂರ ಇಪ್ಪತ್ತೈದು ರೂಪಾಯಿ. ಬಳ್ಳಾರಿಯಲ್ಲಿ ನೋಡೋಣ ಬನ್ನಿ, ಆರುನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು. ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಸಾವಿರದ ಒಂಬೈನೂರು ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ ಒಂಬೈನೂರು ರೂಪಾಯಿ ಒಂದು ಕ್ವಿಂಟಲು, ಒಂದು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ ಒಂದು ಕ್ವಿಂಟಲು, ಒಂದು ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಚೆನ್ನಾಗಿ ದಪ್ಪಂದು ಒಳ್ಳೆ ಕ್ವಾಲಿಟಿ. ಬೀದರ್ದಲ್ಲಿ ನೋಡೋದಾದರೆ ಇಂದಿನ ಈರುಳ್ಳಿ ಸ್ವಲ್ಪ ಕಮ್ಮಿ ಆಗಿದೆ. ಅದು ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು ಸಣ್ಣದು ದ ಸ್ವಲ್ಪ ಒಳ್ಳೆ ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಡ್ರೈ ಕ್ವಾಲಿಟಿ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎಂಟುನೂರ ಮೂವತ್ತು ರೂಪಾಯಿ, ಸಾವಿರದ ನೂರ ಇಪ್ಪತ್ತು ರೂಪಾಯಿ. ಚೆನ್ನಾಗಿ ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಒಳ್ಳೆ ಕ್ವಾಲಿಟಿ. ಇನ್ನೊಂದು ನೋಡೋದಾದರೆ ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿ. ಗರಿಷ್ಠ ಕನಿಷ್ಠ ಮಧ್ಯಮ ಬೆಲೆ ನೋಡೋದಾದರೆ ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿ. ಬಾಗಲಕೋಟದಲ್ಲಿ ನೋಡೋದಾದರೆ ಆರುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ನೋಡೋದಾದರೆ ಏಳ್ನೂರ ಮೂವತ್ತು ರೂಪಾಯಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಇಂದಿನ ಟೆಂಡರ್ ಮಾರ್ಕೆಟು ಒಂದು ಸಾವಿರದ ಮೂವತ್ತು ರೂಪಾಯಿ ಮಧ್ಯಮು, ಒಂದು ಸಾವಿರದ ಇನ್ನೂರ ನಲವತ್ತೈದು ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿ, ಒಂದು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಲಾಸ್ಟ್ ದಪ್ಪ ಡ್ರೈ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ನೋಡೋದಾದರೆ. ಮತ್ತು ಇನ್ನೊಂದು ಸ್ವಲ್ಪ ಪುಣೆ ಮಾರ್ಕೆಟ್ದಲ್ಲಿ ನೋಡೋಣ ಬನ್ನಿ, ಮಹಾರಾಷ್ಟ್ರ ಪುಣೆ.
ಆರುನೂರ ಐವತ್ತು ರೂಪಾಯಿ ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರ ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ ಒಂಬೈನೂರು ರೂಪಾಯಿ ಕ್ವಿಂಟಲು, ಒಂದು ಸಾವಿರದ ಮುನ್ನೂರು ರೂಪಾಯಿ, ಒಂದು ಸಾವಿರದ ಆರುನೂರು ರೂಪಾಯಿ ತನಕ ಇದೆ. ಮತ್ತು ಸೊಲ್ಲಾಪುರದಲ್ಲಿ ನೋಡೋದಾದರೆ ಏಳ್ನೂರ ಮೂವತ್ತು ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಳ್ಳೆ ಕ್ವಾಲಿಟಿ ಚೆನ್ನಾಗಿ ದಪ್ಪ ಡ್ರೈ ನೋಡೋದಾದರೆ ಒಂದು ಸಾವಿರದ ಒಂಬೈನೂರು ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ ಆರುನೂರು ರೂಪಾಯಿ ಎಂಬತ್ತು ರೂಪಾಯಿ ಒಂದು ಕ್ವಾಲಿಟಿ. ಇನ್ನೊಂದು ನೋಡೋದಾದರೆ ಒಂದು ಸಾವಿರದ ಮುನ್ನೂರು ರೂಪಾಯಿ, ಒಂದು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಕ್ವಾಲಿಟಿ. ಮತ್ತು ಇನ್ನೊಂದು ಸಾಂಗ್ಲಿಯಲ್ಲಿ ನೋಡೋದಾದರೆ ಏಳ್ನೂರ ಇಪ್ಪತ್ತೈದು ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಳ್ಳೆಯ ಚೆನ್ನಾಗಿ ದಪ್ಪ ಡ್ರೈ ನೋಡೋದಾದರೆ ಒಂದು ಸಾವಿರದ ಎಂಟುನೂರು ರೂಪಾಯಿ. ಮಧ್ಯಮ ನೋಡೋದಾದರೆ ಒಂಬೈನೂರು ರೂಪಾಯಿ ಒಂದು ಕ್ವಿಂಟಲು, ಒಂದು ಸಾವಿರದ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಆರುನೂರ ಇಪ್ಪತ್ತು ರೂಪಾಯಿ. ಚೆನ್ನಾಗಿ ದಪ್ಪ ಡ್ರೈ ಒಳ್ಳೆ ಕ್ವಾಲಿಟಿ ನೋಡೋ ತನಕ ಇಂದಿನ ಈರುಳ್ಳಿ ಮಾರ್ಕೆಟ ಬೆಲೆ ಟೆಂಡರ್ ಆಗಿದೆ. Thank you, bye.